ಏನು, ಗೌತಮ್ ಎಲಿಮಿನೇಟಾ? ಇದೇನು ಗುರು, ಇಷ್ಟೊಂದು ಡಿಸರ್ವಿಂಗ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾ ಇದ್ದಾರೆ ಇಷ್ಟು ಬೇಗ? ಗುರು, ಒಂದ್ 15-20 ನಿಮಿಷದ ಮುಂಚೆ ನನಗೂ ಸೇಮ್ ಇದೇ ತರ ನ್ಯೂಸ್ ಬಂತು, ಗೌತಮಿ Eliminate ಆಗೋಗಿದ್ದಾರೆ ಬಿಗ್ ಬಾಸ್ ಮನೆಯಿಂದ. Literally I was shock. Hanumanth ಹೇಳೋದು ತಲೆ ಆಫ್ ಆಗೋಗೈತ್ರಿ ಅಂತ. ಹಂಗೆ ತಲೆ ಆಫ್ ಆಗಿ ಮೆಂಟ್ಲಾಗಿ ಫುಲ್ ಆಗೋಗಿತ್ತು ಗುರು ತಲೆ. ಆಮೇಲೆ ತಿರ್ಗಾ ಆ ಒಂದಷ್ಟು ಜನ ಹಾಕಿದ್ರು, ಅದು ಫೇಕು, ಗೌತಮಿ Eliminate ಆಗಿಲ್ಲ ಬಿಗ್ ಬಾಸ್ ಮನೆಯಿಂದ, ಗೌತಮಿ ಸೇಫ್ ಇದ್ದಾರೆ ಅಂತ. ಸೊ Bottom 3ಗೆ ಗೌತಮಿ ಅವರು, ಚೈತ್ರ ಅವರು ಮತ್ತೆ ನಮ್ಮ ಐಶ್ವರ್ಯ ಅವ್ರು ಬರ್ತಾರಂತೆ. ಸೊ ಆಮೇಲೆ ಕೊನೆಗೆ ನಮ್ಮ ಐಶ್ವರ್ಯ Eliminate ಆಗ್ತಾರೆ. ಗೊತ್ತಿತ್ತು ಗುರು, ಅವ್ರು ಮೂರ್ ಜನದಲ್ಲಿ ಒಬ್ರು ಹೋಗೇ ಹೋಗ್ತಾರೆ ಅಂತ. ಸೊ ನಾನು ಗೌತಮಿ ಯಾವುದೇ ಕಾರಣಕ್ಕೂ ಹೋಗಲ್ಲ, ಐದರ್ ಚೈತ್ರ ಅಥವಾ ಐಶ್ವರ್ಯ ಹೋಗ್ತಾರೆ. ಚೈತ್ರ ಅವ್ರದ್ದು ರಜತ್ ಬಂದ್ಮೇಲೆ ಕಂಟೆಂಟ್ ಜಾಸ್ತಿ ಆಗಿದೆ, ಸೊ ಚೈತ್ರ ಅವ್ರನ್ನ ಕಳ್ಸಲ್ಲ, ಇನ್ ಮಿಕ್ಕಿರೋ ಐಶ್ವರ್ಯನ ಕಳ್ಸೋ ಎಲ್ಲ ಚಾನ್ಸಸ್ ಐತೆ ಅಂತ ಅನ್ಕೊಂಡಿದ್ದೆ, ಗೆಸ್ ಮಾಡಿದ್ದೆ. ಅದೇ ತರ ಐಶ್ವರ್ಯ ಅವರು ಬಿಗ್ ಬಾಸ್ ಮನೇಲಿ Eliminate ಆಗಿದ್ದಾರೆ. 13 ವಾರಗಳ ಸುದೀರ್ಘ ಪಯಣ ಅವ್ರದ್ದು. ಸೊ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ Eliminate ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಗುರು, ಈ ಬಿಗ್ ಬಾಸ್ ಮನೆ ಪ್ಯಾಟರ್ನ್ ಯಾವ ತರ ನಡೀತೈತೆ ಅಂದ್ರೆ, ಜೋಡಿಗಳೆಲ್ಲ ಒಟ್ಟಿಗೆ Eliminate ಆಗ್ತಾ ಇದಾರೆ ಅಂತಾನೆ ಹೇಳ್ಬೋದು. ಫಸ್ಟ್ ಅನುಷಾ ಹೋದ್ರು, ಅವ್ರು ಹೋಗಿದ್ ನೆಕ್ಸ್ಟ್ ವೀಕ್ ಅಥವಾ ನೆಕ್ಸ್ಟ್ Elimination ಧರ್ಮ ಅವ್ರು ಹೋದ್ರು. ಈ ವೀಕು ಕೂಡ same, last to last week Shishir ಅವ್ರು ಹೋದ್ರು, ಲಾಸ್ಟ್ ವೀಕ್ Elimination ಇರ್ಲಿಲ್ಲ. ಈ ವೀಕು ಐಶ್ವರ್ಯ ಅವ್ರು ಹೋಗ್ತಾವ್ರೆ. ಅಲ್ಲಿ ಏನ್ ಪ್ಯಾಟರ್ನ್ ಫಾಲೋ ಆಯ್ತು, ಅನುಷಾ ಧರ್ಮ, ಇಲ್ಲಿ ಶಿಶಿರ್ ಮತ್ತೆ ಐಶ್ವರ್ಯ. ಏನು ಪ್ರೇಮಿಗಳೆಲ್ಲ ಅಂದ್ರೆ ಕ್ಲೋಸ್ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ Eliminate ಆಗ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಓಕೆ ಗುರು, ಐಶ್ವರ್ಯ ಜರ್ನಿ ಚೆನ್ನಾಗಿತ್ತು, 91 ದಿನ ಡಿಸರ್ವಿಂಗ್ ಅಂತ ಇದ್ರು. ಬಟ್ ಅವ್ರ ಕಡೆ ಏನು ಅಂತ ಕಂಟೆಂಟ್ ಬರ್ಲಿಲ್ಲ. ಶಿಶಿರ್ ಅವರೊಂದು ಪ್ರಾಪರ್ ಲವ್ ಸ್ಟೋರಿಯನ್ನು ಸೆಟ್ ಮಾಡಿಲ್ಲ. ಸುದೀಪ್ ಸರ್ ಬೈದ್ ಮೇಲೆ ಸೈಲೆಂಟ್ ಆಗೋದ್ರು. ಬಟ್ ಇವರು ಅನ್ಫಾರ್ಚುನೇಟ್ಲಿ ಲಾಸ್ಟ್ ವೀಕ್ ಹೋಗ್ಬೇಕಿತ್ತು. ಬಟ್ ಲಾಸ್ಟ್ ವೀಕ್ ನಾಮಿನೇಷನ್ ಇಲ್ದಿರೋ ಕಾರಣ ಈ ವೀಕು ಗೌತಮಿ ಅಲ್ಲ, ಐಶ್ವರ್ಯ ಅವರು ಬಿಗ್ ಬಾಸ್ ಮನೆಯಿಂದ Eliminate ಆಗಿದ್ದಾರೆ ಅಂತ ಸುತ್ತಮುತ್ತ ಊಹಾಪೋಹಗಳು ಜಾಸ್ತಿ ಓಡಾಡ್ತಾ ಇದೆ. ನನಗೂ ನಿಜ ಅನ್ಸುತ್ತೆ ಅವರು ಪ್ರಾಬಬ್ಲಿ ಅವರೇ Eliminate ಆಗಿದ್ದಾರೆ ಅಂತ ಅನ್ಸುತ್ತೆ. ಸೊ ನಿಮ್ಗೇನ್ ಅನ್ಸುತ್ತೆ, ಕರೆಕ್ಟ್ ಅಥವಾ ಬೇರೆಯವ್ರು ಯಾರು Eliminate ಆಗಿದ್ದಾರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾರೆ. Thanks for watching, signing off, bye. ನಾನು ನಿಮ್ಮ Gagan Simha Nan Veg.